ನಮಸ್ಕಾರ ವೀಕ್ಷಕರೇ, J V kitchen and ವ್ಲಾಗ್ಸಿಗೆ ಸ್ವಾಗತ. ಇವತ್ತೊಂದು ವಿಶೇಷವಾಗಿರುವಂಥ ಫಿಶ್ ಸಾರನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೆ. ನೀವು ಯಾವತ್ತಾದರೂ ಈ ಒಂದು ಫಿಶ್ ಸಿಕ್ಕಿದರೆ ತಗೊಬನ್ನಿ, ಈ ಟೈಮಲ್ಲಿ ಸಿಗುತ್ತೆ. ಯಾಕಂದರೆ ಮಳೆಗಾಲದಲ್ಲಿ ಸಿಗುವುದು ಹೆಚ್ಚಾಗಿ ಇದು ತುಂಬ ಟೇಸ್ಟಿಯಾಗಿರುತ್ತೆ. ಹಾಗೆ ಆ ಫಿಶನ್ನು ಈ ರೀತಿ ಸಾರು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಅಥವಾ ನೀವು ಯಾವುದೇ ಫಿಶ್ ತಗೊಬಂದರೂ ಇದೇ ಮೆಥಡಲ್ಲಿ ಮಾಡಿಕೊಂಡ್ರೂ ತುಂಬ ಚೆನ್ನಾಗಿ ಬರುತ್ತೆ ಫಿಶ್ ಸಾರು ಮಾತ್ರ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇನ್ನೊಬ್ರಿಗೂ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ನಾನಿಲ್ಲಿ ಒಂದು ಅರ್ಧ ಕೆ ಜಿ ಆಗುವಷ್ಟು ನಮ್ಮ ಕಡೆ ಈ ಒಂದು ಫಿಶ್ಶಿಗೆ ಏನನ್ನೋದಂದರೆ ಅಂಬರ್ಕಿ ಫಿಶ್ ಅಂತ ಹೇಳ್ತಾರೆ. ಇದಕ್ಕೆ ನನಗೆ ಬೇರೆ ಯಾವ ಹೆಸರು ಗೊತ್ತಿಲ್ಲ, ಇದಕ್ಕೆ ನಾವು ಹೇಳೋದು ಅಂಬರ್ಕಿ ಫಿಶ್ ಅಂತ. ನಿಮ್ಮ ಕಡೆ ಈ ಒಂದು ಫಿಶ್ಶಿಗೆ ಏನಂತ ಹೇಳ್ತೀರಂತ ಕಮೆಂಟ್ ಬಾಕ್ಸಲ್ಲಿ ಒಂದು ಕಮೆಂಟನ್ನು ಬರ್ತಿರಿಸಿ ವೀಕ್ಷಕರೇ. ಇದರಲ್ಲಿ ಒಂದೊಂದು ಮಿಕ್ಸು ಉಂಟು ಫಿಶ್ಶು. ಅಂಬರ್ಕಿ ಫಿಶ್ ಸ್ವಲ್ಪ ಜಾಸ್ತಿನೇ ಇದೆ ಇಲ್ಲಿ. ಕೊಡುವೈ ಕೊಡ್ಡಾಯಿ ಮೀನು ಇದೆ, ಕೊಡ್ಡಾಯಿ ಮೀನೇ ಸ್ವಲ್ಪ ಮಿಕ್ಸ್ ಇರೋದು ಇದರಲ್ಲಿ. ಮತ್ತು ಅಂಬರ್ಕಿ ಫಿಶ್, ಇದಕ್ಕೆ ಅಂಬರ್ಕಿ ಫಿಶ್ ಅಂತ, ಅಂಬರ್ಕಿ ಮೀನು ಅಂತ ಹೇಳ್ತೀವಿ ನಾವು. ಈ ಥರ ಇರುತ್ತೆ, ತಿಳು ತಿಳುವಾಗಿರುತ್ತೆ ಇದು. ಸ್ವಲ್ಪ ಮುಳ್ಳು ಸ್ವಲ್ಪ ಜಾಸ್ತಿ ಇರುತ್ತೆ, ಆದರೆ ಟೇಸ್ಟ್ ಅಂತೂ ಸೂಪರಾಗಿರುತ್ತೆ. ಅದ್ರ ಜೊತೆಯಲ್ಲಿ ಒಂದೊಂದು ಕೊಡ್ಡಾಯಿ ಮೀನು ಕೂಡ ಇದೆ ನೋಡಿ. ಇದು ಕೊಡ್ಡಾಯಿ ಮೀನಿದು. ಹಾಗೆ ಮಿಕ್ಸ್ ಆಗಿ ಎರಡು ಥರ, ಎರಡು ಮೂರು ಥರ ಮೀನಿದೆ ಇಲ್ಲಿ. ಇದನ್ನು ಚೆನ್ನಾಗಿ ನಾನು ಅದನ್ನು ವಾಶ್ ಮಾಡ್ಕೊಂಡು, ಕಟ್ ಮಾಡ್ಕೊಂಡು ವಾಶ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ತೇನೆ. ಈಗ ನೀವು ಯಾವುದೇ ಫಿಶನ್ನು ತಗೊಬಂದರೂ ಈ ಒಂದು ಮೆಥಡಲ್ಲಿ ಮಾಡ್ಕೊಳ್ಳಿ, ಖಂಡಿತ ತುಂಬ ಚೆನ್ನಾಗಾಗತ್ತೆ. ನೀವು ಫಸ್ಟ್ ಟೈಮ್ ಫಿಶ್ ಸಾರು ಮಾಡೋರಿದ್ರೂ ಇದೇ ವಿಧಾನದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗತ್ತೆ. ಹಾಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ಈ ಫಿಶ್ ಸಾರು ಮಾತ್ರ. ನಾನು ಅದನ್ನ ಕಟ್ ಮಾಡಿ ಚೆನ್ನಾಗಿ ವಾಶ್ ಮಾಡಿಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೆ ನೋಡಿ. ಇದಕ್ಕೆ ಅರಿಶಿಣದ ಪುಡಿ, ಉಪ್ಪು ಹಾಕಿ ಒಂದು ಸ್ವಲ್ಪ ಹೊತ್ತು ನಾವು ಅಂದರೆ ಮಸಾಲೆಯನ್ನು ರುಬ್ಬುವ ತನಕ ಇದನ್ನು ಒಂದು ಹತ್ತು ಇಪ್ಪತ್ತು ನಿಮಿಷ ಇದನ್ನು ಉಪ್ಪು ಮತ್ತು ಅರಿಶಿಣದ ಪುಡಿ ಹಾಕಿ ಸೈಡಲ್ಲಿ ಇಟ್ಕೊಳ್ಬೇಕು. ಯಾವುದೇ ಫಿಶನ್ನು ತಗೊಬಂದ್ರೂ ಕೂಡ ಹಾಕಿ, ಯಾಕಂದರೆ ಫಿಶ್ ಚೆನ್ನಾಗಿ ಉಪ್ಪು ಅರಿಶಿಣ ಎಲ್ಲ ಹೀರ್ಕೊಂಡು ಚೆನ್ನಾಗಾಗತ್ತೆ. ಮಸಾಲೆಯನ್ನು ರುಬ್ಕೊಳ್ಳೋಣ. ಒಂದು ಎಂಟತ್ತು ಬ್ಯಾಡಗಿ ಮೆಣಸಿನ್ಕಾಯನ್ನು ಹುರಿದು ತಗೊಂಡಿದ್ದೆ, ಒಂದು ಅರ್ಧ ಈರುಳ್ಳಿ, ಒಂದು ಐದಾರು ಎಸಳು ಬೆಳ್ಳುಳ್ಳಿ, ಅರ್ಧ ಬೌಲ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿ. ನಾನಿಲ್ಲಿ ಹಾಕ್ತಾ ಇರುವುದು ಇದಕ್ಕೆ ವಾಟೆ ಹುಳಿ ಅಂತಾರೆ. ನೀವು ಇದನ್ನು ಸಿಗಲಿಲ್ಲ ಅಂದರೆ ನೀವು ಹುಣಸೆ ಹುಳಿಯನ್ನೇ ಹಾಕ್ಕೊಂಡು ಮಾಡ್ಕೊಳ್ಬೋದು. ಅದು ನಮ್ಮೂರಲ್ಲಿ ಆಗತ್ತೆ. ಅದನ್ನು ನಾವು ಬೇಸಿಗೆಗಾಲದಲ್ಲಿ ಕಟ್ ಮಾಡಿ ಒಣಗಿಸಿ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಅದನ್ನು ರುಬ್ಬಲಿಕ್ಕೆ ಒಂದು ಐದು ನಿಮಿಷ ಮೊದಲು ನೀರಲ್ಲಿ ಹಾಕಿಟ್ಕೊಳ್ಬೇಕು. ಸುಮ್ ತುಂಬ ಗಟ್ಟಿಯಾಗಿರುತ್ತೆ, ಹಾಗಾಗಿ ಹಾರ್ಡಾಗಿರುತ್ತೆ ಅದು. ಅದನ್ನು ನೀರಲ್ಲಿ ಹಾಕಿಟ್ರೆ ಮೆತ್ತಗಾಗತ್ತೆ. ಒಂದು ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಸ ಕಾಳನ್ನು ಹಾಕಿದ್ದೆ. ಮತ್ತು ಒಂದು ಕಾಲು ಚಮಚ ಜೀರಿಗೆ, ಒಂದು ಅರ್ಧ ಚಮಚ ಆಗೋಷ್ಟು ಕಾಳು ಮೆಣಸನ್ನು ಹಾಕ್ತಾಯಿದ್ದೆ. ಒಂದು ಹತ್ತು ಹನ್ನೆರಡು ಮೆಂತ್ಯ ಕಾಳನ್ನು ಹಾಕ್ಕೊಳ್ಳೋಣ. ಎಲ್ಲ ಮಸಾಲೆಯನ್ನು ಹುರಿದು ನಾನು ಡ್ರೈ ಆಗಿ ಹುರಿದಿಟ್ಕೊಂಡಿದ್ದೆ ಇವನ್ನ.
ಒಂದು ಕಾಲು ಚಮಚ ಆಗೋಷ್ಟು ಅರಿಶಿಣದ ಪುಡಿ ಹಾಕ್ಕೊಳ್ಳೋಣ. ಇದನ್ನು ಎಲ್ಲ ಮಸಾಲೆ ಹಾಕ್ಬಿಟ್ಟು ರುಬ್ಕೊಂಡು ನಂತರ ನಾನು ಆ ನೆನೆಸಿಟ್ಟಂಥ ಹುಳಿಯನ್ನು ಹಾಕ್ಕೊಳ್ತಾ ಇದ್ದೆ ನೋಡಿ. ನೀವು ಈ ಹುಳಿ ಇಲ್ಲಾಂದರೆ ಹುಣಸೆ ಹುಳಿಯನ್ನು ಹಾಕಿ ಮಾಡ್ಕೊಳ್ಬೋದು. ಇದನ್ನು ಎಷ್ಟು ನೈಸ್ ಆಗುತ್ತೆ ಅಷ್ಟು ನೈಸಾಗಿ ರುಬ್ಬಿ ಇಟ್ಕೊಂಡಿದ್ದೆ. ಇದನ್ನೀಗ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಎಷ್ಟು ಬೇಕಷ್ಟು ನೀರನ್ನು ನೋಡ್ಕೊಂಡು ಹಾಕ್ಕೊಳ್ಳಿ. ತುಂಬ ತೆಳ್ಳಗಾಗಬಾರ್ದು, ಸ್ವಲ್ಪ ಗಟ್ಟಿ ದಪ್ಪವಾಗಿದ್ದರೆ ಚೆನ್ನಾಗಿರುತ್ತೆ. ಈ ಮಸಾಲೆಗೆ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ ನಾನು, ಫಿಶ್ಶಿಗೂ ಉಪ್ಪು ಹಾಕಿಟ್ಟಿದ್ದೆ. ನೋಡಿಕೊಂಡು ಆಮೇಲೆ ಮತ್ತೆ ಕಡಿಮೆ ಅನಿಸಿದ್ರೆ ಹಾಕ್ಕೊಳ್ಬೋದು, ಸ್ವಲ್ಪನೇ ಹಾಕ್ಕೊಳ್ಬೇಕು. ಈಗ ಮಸಾಲೆಯನ್ನು ಮೊದಲಿಗೆ ಕುದಿಸ್ಕೊಳ್ಬೇಕು. ಚೆನ್ನಾಗಿ ಈ ಮಸಾಲೆಯನ್ನು ಕುದಿಸ್ಕೊಳ್ಳೋಣ. ಮಸಾಲೆ ಕುದ್ದ ನಂತರ ನಾನಿಲ್ಲಿ ಉಪ್ಪು ಅರಿಶಿಣದ ಪುಡಿ ಹಾಕಿಟ್ಟಂಥ ಫಿಶನ್ನು ಹಾಕ್ತಾಯಿದ್ದೆ ನೋಡಿ. ಹಾಕಿಬಿಟ್ಟು ಈ ಫಿಶನ್ನು ಬೇಗನೆ ಕುದ್ದು ಬೇಯುತ್ತೆ. ಇದು ತುಂಬ ದಪ್ಪ ಇರಲ್ಲ, ತುಂಬ ತಿಳು ತಿಳುವಾಗಿರುತ್ತೆ. ಹಾಗಾಗಿ ಮತ್ತೆ ಒಂದು ಕುದಿ ಕುದ್ರೆ ಸಾಕಾಗತ್ತೆ. ತುಂಬ ಕುದಿಸ್ತಾ ಇದ್ದರೆ ಈ ಫಿಶನ್ನು ಮಾತ್ರ ಸಣ್ಣ ಸಣ್ಣ ಫಿಶ್ ಆಗಿರೋದ್ರಿಂದ ಕಟ್ಟಾಗಿ ಹೋಗುತ್ತೆ. ಹಾಗಾಗಿ ಇದನ್ನು ಒಂದು ಕುದಿ ಚೆನ್ನಾಗಿ ಕುದಿಸ್ಕೊಂಡ್ರೆ ಫಿಶ್ ಸಾರು ರೆಡಿ ಆಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂದರೆ ಟೇಸ್ಟು ಸೂಪರಾಗಿ ಬಂದಿದೆ. ಹಾಗೆ ಸಿಂಪಲ್ಲಾಗಿ ಪಟಾಪಟ್ ಅಂತ ಮಾಡ್ಕೊಳ್ಬೋದು ಇದನ್ನ. ಎಲ್ಲ ಮಸಾಲೆ ಅಂತೂ ಇದ್ದೇ ಇರುತ್ತೆ, ಬೇಗನೆ ಆಗೋಗುತ್ತೆ. ಯಾವುದೇ ಫಿಶ್ ತಗೊಬಂದರೂ ಇದೇ ಮೆಥಡಲ್ಲಿ ನೀವು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಾಗತ್ತೆ. ನಾನು ಸ್ಟವನ್ನು ಆಫ್ ಮಾಡಿದೆ. ಈಗ ಫಿಶ್ ಸಾರು ರೆಡಿಯಾಗಿದೆ ವೀಕ್ಷಕರೇ. ಒಮ್ಮೆ ನೀವು ಟ್ರೈ ಮಾಡಿ, ಹಾಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಬರ್ತಿಳಿಸಿ. Thank you.